ನಟಿ ಮೇಘನಾ ರಾಜ್ ಅವರು ಮಗ ರಾಯನ್ ಹಾಗೂ ತಂದೆ ತಾಯಿ ಜೊತೆ ಖುಷಿಯಾಗಿದ್ದಾರೆ. ತುಂಬಾನೇ ಸ್ವಾಭಿಮಾನಿಯಾಗಿರುವ ಮೇಘನಾ ಯಾರಿಗೂ ಭಾರ ಎನಿಸಬಾರದು ಎನ್ನುವ ಕಾರಣಕ್ಕೆ ಸರ್ಜಾ ಕುಟುಂಬದಲ್ಲಿ ಇರದೆ ತಮ್ಮದೇ ಆದ ಹೊಸ ಮನೆಯನ್ನು ಕಟ್ಟಿಸಿ ಅದರ ಗೃಹ ಪ್ರವೇಶ ಕೂಡ ಅದ್ದೂರಿಯಾಗಿ ಮಾಡಿ ಮುಗಿಸಿದ್ದರು. ಇದೀಗ ನಟಿ ಮೇಘನಾ ಅವರು ಧೃವಸರ್ಜಾ ಜೊತೆ ಗುಡ್ ನ್ಯೂಸ್ ಒಂದನ್ನ ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಮೇಘನಾ ಹಂಚಿಕೊಂಡ ಗುಡ್ ನ್ಯೂಸ್ ಏನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಕನ್ನಡದ ಮುದ್ದು ಮುಖದ ಚೆಲುವೆ ಮೇಘನಾ ರಾಜ್ ಅವರು ಸಿನಿಮಾ ಕೆಲಸ ಮಾತ್ರವಲ್ಲದೆ ಫ್ಯಾಮಿಲಿಗೂ ಕೂಡ ಹೆಚ್ಚಿನ ಸಮಯ ನೀಡುತ್ತಾರೆ. ಶೂಟಿಂಗ್ನ ಬಿಡುವಿನ ಸಮಯದಲ್ಲಿ ಮಗನ ಜೊತೆ ಖುಷಿಯಿಂದ ಕಾಲ ಕಳೆಯುತ್ತಾರೆ. ಇತ್ತೀಚೆಗೆ ಮೇಘನಾ ಅವರು ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದು, ಮೇಘನಾ ಅವರಿಗೆ ಕೈತುಂಬ ಸಿನಿಮಾ ಅವಕಾಶಗಳು ಸಿಗುತ್ತಿವೆ. ಇನ್ನು ಮೇಘನಾ ಹಾಗೂ ಧೃವಸರ್ಜಾ ನಿಜ ಜೀವನದಲ್ಲಿ ಅತ್ತಿಗೆ ಮೈದುನ ಆಗಿದ್ದಾರೆ. ಅದರಂತೆ ಧೃವಸರ್ಜಾ ಅವರ ಹೊಸ ಸಿನಿಮಾದಲ್ಲಿ ಮೇಘನಾ ಅವರೇ ಅತ್ತಿಗೆ ಪಾತ್ರ ಮಾಡಲಿದ್ದಾರಂತೆ. ಧೃವಸರ್ಜಾ ಜೊತೆ ಅತ್ತಿಗೆಯಾಗಿ ಸಿನಿಮಾದಲ್ಲಿ ನಟಿಸುವುದಕ್ಕೆ ನನಗೆ ತುಂಬಾನೇ ಖುಷಿಯಾಗುತ್ತೆ ಎನ್ನುವ ಅಭಿಪ್ರಾಯ ತಿಳಿಸಿದ್ದಾರೆ. ಇಬ್ಬರನ್ನ ಒಟ್ಟಿಗೆ ಸಿನಿಮಾದಲ್ಲಿ ನೋಡಲು ನಿಮಗೂ ಕೂಡ ಇಷ್ಟನಾ? ಕಾಮೆಂಟ್ ಮಾಡಿ ತಿಳಿಸಿ.